ಅಂತ ಒಬ್ಬ ಶ್ರೇಷ್ಠ ಸಂತ ಆಗಿ ಹೋದ ಜಪಾನ್ ಒಳಗೆ. ಆತ ಪಂಥ ಅಭ್ಯಾಸ ಮಾಡ್ತಿರ್ತಾನೆ, ಝೆನ್ ಎಂಬ ಪಂಥಿಯಲ್ಲಿ ಅಭ್ಯಾಸ ಮಾಡ್ತಿರ್ತಾನೆ. ಆತನ ಕನಸೇನು ಅಂತಂದ್ರೆ, ನಾನು ಝೆನ್ ಪಂಥಿಯನ್ನ ಮುದ್ರಣ ಮಾಡಿಸಿ ಈ ಜಗತ್ತಿಗೆ ಹಂಚಬೇಕು. ಹಿಂಗಾಗಿ ಈ ಕನಸಿಟ್ಟುಕೊಂಡು ಆತ ಹದಿನೈದು ವರ್ಷ ಹಳ್ಳಿ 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 ಹೋಗಿ ಹಣವನ್ನ ಪಡಿತಾನೆ. ಹಣವನ್ನ ಪಡೆದು ಆ ಝೇನ್ ಪಂಥಿಯ ಮುದ್ರಣ ಮಾಡಬೇಕಿನ್ನೇನ್ ಮಗ್ಲ ಹಳ್ಳಿ ಒಳಗ ಒಂದಿಷ್ಟು ರೋಗ ಬಂದ್ಬಿಡ್ತೈತಿ. ರೋಗದಿಂದ ಪೀಡಿತವಾದ ಜನರಿಗೆ ಹಣದ ಅವಶ್ಯಕತೆ ಇರೋದ್ರಿಂದ ಆತ ಹೋಗಿ ಹಣವನ್ನ ಅವರಿಗೆ ಕೊಟ್ಟು ಬರ್ತಾನೆ. ಒಂದು ಕಡೆ ದುಃಖ ಇರ್ತದೆ, ನನ್ನ ಕನಸು ಝೇನ್ ಪಂಥಿಯ ಮುದ್ರಣ ಆಗಲಿಲ್ಲ ಅನ್ನೋ ದುಃಖ ಇರ್ತದೆ. ಆದರೂ ಆತ ಹಠ ಬಿಡೋದಿಲ್ಲ. ಮತ್ತೊಂದು ಹಳ್ಳಿಗೆ ಹೋಗಿ ನಾನು ಹೀಗ ಪಂಥಿಯ ಮುದ್ರಣವನ್ನ ಇಡೀ ಜಗತ್ತಿಗೆ ಕೊಡ್ಬೇಕನ್ನಕತ್ತೀನಿ, ನನಗೊಂದಿಷ್ಟು ಹಣ ಬೇಕಾಗೈತಿ ಕೊಡ್ರಿ ಅಂತ ಎಲ್ಲ ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಎಲ್ಲ ಕಡೆ ಇಸ್ಕೊಂತ ಮತ್ತೊಂದು ಹದಿನೈದು ವರ್ಷ ಹಣವನ್ನ ಪಡಿತಾನೆ. ಇನ್ನೇನು ಮತ್ತ ಝೇನ್ ಪಂಥಿಯ ಮುದ್ರಣ ಮಾಡಬೇಕು, ಮತ್ತೊಂದು ಪರ ನರ ಮಗ್ಲಿರೋ ರಾಜ್ಯದವರಿಗೆ ನೆರೆ ಪೀಡಿತ ಬರ್ತದ. ಅದೆಲ್ಲ ನೀರು ಸುನಾಮಿ ಎಲ್ಲ ಬಂದು ಕೊಚ್ಚಿ ಹೋಗ್ತದ. ಈ ಹಣ ಅಲ್ಲಿ ಅವಶ್ಯಕತೆ ಬೀಳ್ತೈತಿ ಬಾ ಅಂತ ಪಾಪ ಹೋಗಿ ಮತ್ತಲ್ಲೊಂದಿಷ್ಟು ಹಣದ ಸಹಾಯವನ್ನು ಮಾಡಿ ಬರ್ತಾನೆ. ಒಂದು ಕಡೆ ಖುಷಿ ಇರ್ತದೆ, ಭಗವಂತ ಸೃಷ್ಟಿ ಮಾಡಿರುವ ಜಗತ್ತಿನಲ್ಲಿ ಕಷ್ಟದೊಳಗಿದ್ದವರಿಗೆ ನನ್ನ ಹಣ ಬಳಕೆ ಆಗಕತ್ತೈತಲ್ಲ ಅನ್ನೋ ಖುಷಿ ಇರ್ತದ. ಆದ್ರ ಝೇನ್ ಪಂಥಿಯ ಮುದ್ರಣ ಈ ಜಗತ್ತಿಗೆ ಮುಟ್ಟಿಸಲಿಕ್ಕೆ ಸಾಧ್ಯ ಇಲ್ವಲ್ಲ ಅನ್ನೋ ದುಃಖ ಅವನಿಗಿರ್ತದೆ. ಹಿಂಗ ದುಃಖದೊಳಗ ಕಳಿಬೇಕಾದ್ರೆ ತಮ್ಮ ಹಂಗ ಎಲ್ಲಾ ಭಕ್ತರು ಒಗ್ಗಟ್ಟಾಗಿ ಆತನಿಗೆ ಹೇಳ್ತಾರೆ, ನಿಮಗೆಷ್ಟು ಖರ್ಚು ಬರ್ತೈತಿ ಬರ್ಲಿ, ನಾವು ಕೊಡ್ತೀವಿ, ನೀವು ಮುದ್ರಣ ಮಾಡಿಸಿ ಜಗತ್ತಿಗೆ ಹಂಚ್ರಿ ನಿಮ್ಮ ಝೇನ್ ಪಂಥಿಯನ್ನ ಅಂತ ಹೇಳ್ತಾರೆ. ಬಹಳ ಖುಷಿ ಆಗ್ತದೆ, ಬಹಳ ಸಂತೋಷ ಪಡ್ತಾನೆ. ಸಂತೋಷ ಪಟ್ಟು ಅವರು ಕೊಟ್ಟಿರುವ ಹಣದಿಂದ ಮುದ್ರಣ ಮಾಡಿ ಇಡೀ ಜಗತ್ತಿಗೆ ಆತ ಹಂಚ್ತಾನೆ. ಒಂದು ದಿನ ಆ ಝೇನ್ ಪಂಥಿಯ ಮುದ್ರಣದ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿರ್ತಾರೆ ಜಪಾನ್ನಲ್ಲಿ. ತೆತ್ಸಗನ್ನನಿಗೆ ಆಶ್ಚರ್ಯ, ಎಲ್ಲೆಲ್ಲರ ಜನ, ಇಡೀ ಜಪಾನ್ ದೇಶದ ಜನ ಆ ಝೇನ್ ಪಂಥಿಯ ಮುದ್ರಣದ ಪುಸ್ತಕ ಓದಿ ಎಲ್ಲ ತುಂಬ ಹೋಗಿರ್ತಾರೆ ಗ್ರೌಂಡ್ನ್ಯಾಗ. ಅವ ಮೇಲೆ ಕುಂತು ಕೇಳ್ತಾರ ಅವ್ರಿಗೆ, ತಾತ್ಸಗನ್ನವರೇ, ನೀವು ಮುದ್ರಣವನ್ನ ಮಾಡಿರಲ್ಲ, ನಿಮಗೆ ಈಗ ಹೆಂಗ ಅನ್ಸಾಕತ್ತೈತಿ? ಎಷ್ಟು ಅದ್ಭುತವಾದ ಮಾತನ್ನ ಹೇಳ್ತಾನೆ ಆತ ಅಂದ್ರ ಲಕ್ಷ ಕೊಟ್ಟು ಕೇಳ್ರಿ. ನನ್ನ ಜೈನ್ ಪಂಥೀಯ ಮುದ್ರಣ ಮೂರು ಸಲ ಆಗೈತಿ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಆಗೈತಿ. ಮೂರನೇದಷ್ಟೇ ಕಾಗದ ಮೇಲೆ ಮುದ್ರಣ ಆಗೈತಿ. ಇನ್ನು ಎರಡು ಏನು ಮುದ್ರಣ ಆಗಿತ್ತಲ್ಲ, ಅದು ಬಡವನ ಹೃದಯದ ಎದೆಯ ಮೇಲೆ ಮುದ್ರಣ ಆಗೈತಿ ಅಂತ ತಾತ್ಸಗನವರು ಅದ್ಭುತವಾಗಿ ಹೇಳ್ತಾರೆ. ಇದೇ ಯತ್ಕಿಂಚ ಜಗತ್ಯಾಮ ಜಗತ್. ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿರುವ ಪ್ರತಿಯೊಂದು ಜೀವಿಗೂ ಆನಂದವನ್ನ ಕೊಡುವುದೇ ಈಶಾವಾಸ್ಯ ಉಪನಿಷತ್ತು. ಪ್ರತಿಯೊಂದು ಜೀವಿಗೆ ಖುಷಿಯನ್ನ ಕೊಡೋದು, ಎಷ್ಟು ಸಾಧ್ಯದಷ್ಟು ಪ್ರೀತಿಯಿಂದ ಬದುಕೋದು, ಎಷ್ಟು ಸಾಧ್ಯದ ಅಷ್ಟು ಮನಸ್ಸಿನೊಳಗ ಆನಂದವನ್ನ ತುಂಬಿಕೊಂಡು ಬದುಕೋದು. ಯಾಕಂದ್ರ ಇದು ಮೊದಲನೆಯ ಪ್ರವಚನ ಇರೋದ್ರಿಂದ ನನಗಿನ್ನೊಂದಿಷ್ಟು ಧೈರ್ಯ ಬೇಕಾಗ್ತದೆ, ನಂಗೆ ಮಾತನಾಡ್ಲಿಕ್ಕೆ ಒಂದಿಷ್ಟು ಧೈರ್ಯ ಬೇಕಾಗ್ತದ. ನಿನ್ನೆ ಒಂದು ಮೂರು ಗಂಟೆ ಉಪನಿಷತ್ತನ್ನ ಅಧ್ಯಾಯ ಮಾಡಿದಾಗ ಸಿದ್ದೇಶ್ವರ ಅಪ್ಪುಗಳು ಬರೆದಿರೋದು, ಗುರುರಾಜ್ ಕರಜಗಿಯವರು ಬರೆದಿರೋದು, ಮೂರು ಗಂಟೆ ಅಭ್ಯಾಸ ಮಾಡಿದಾಗ ಒಂದೊಂದು ಎಳಿನೂ ಎಷ್ಟು ಅದ್ಭುತವಾಗಿ ಅವರು ಕೊಟ್ಟಿದ್ದಾರೆ. ಅಂತಹ ಉಪನಿಷತ್ತು ಕೇಳುವ ಭಾಗ್ಯ, ಉಣಿಸುವ ಭಾಗ್ಯ ನಮಗ ಖಾಸ್ಕ ತಪ್ಪ ಕೊಟ್ಟಾನಲ್ಲ, ನಾವೆಲ್ಲರೂ ಧನ್ಯರು ಅಂತ ನಾನು ಭಾವಿಸ್ಕೊಂತೀನಿ. ಇನ್ನು ಎರಡನೇ ಶ್ಲೋಕ ಏನ್ ಹೇಳ್ತೈತಿ ಅಂದ್ರ, ಎಷ್ಟು ಅದ್ಭುತವಾಗಿ ಎರಡನೇ ಶ್ಲೋಕವನ್ನು ಅವರು ಬರೀತಾರೆ ಅಂದ್ರೆ, ಕುರ್ವನ್ನೇ ವೇಹ ಕರ್ಮಾಣಿ ಜೀಜಿ ವಿಶೇತ್ ಶತಗಂ ಸಮಾಹ ಏವಂ ತ್ವಯಿ ನಾಣ್ಯತ್ಯತೋಸ್ತಿ ನ ಕರ್ಮ ಲಿಪ್ಯತೆ ನರೆ ಅಂತ ಬರೀತಾರ. ಈ ಜಗತ್ತಿನೊಳಗ ನಾವೆಲ್ಲರೂ ಬಂದಿರೋದು ನಮ್ಮ ಕರ್ತವ್ಯವನ್ನ ಮಾಡ್ಲಿಕ್ಕೆ. We came to this world to justify our duties. ಈ ಜಗತ್ತಿಗೆ ನಾವು ಯಾಕೆ ಬಂದೀವಿ ಅಂದ್ರ ನಮ್ಮ ಕಾರ್ಯಗಳನ್ನ ನಾವು ಮಾಡ್ಲಿಕ್ಕೆ ಬಂದೀವಿ. ಅವ್ರವ್ರ ಕೆಲಸ ಅವ್ರು ಮಾಡಿದ್ರ ಎಷ್ಟು ಅದ್ಭುತವಾಗಿರ್ತೈತಲ್ಲ. ರಾಜಕಾರಣಿಗಳು ನಿಯತ್ತಿನಿಂದ ಕೆಲಸ ಮಾಡಿದ್ರೆ ಎಷ್ಟು ಅದ್ಭುತ, ಸ್ವಾಮಿಗಳು ನಿಯತ್ತಿನಿಂದ ಕೆಲಸ ಮಾಡಿದ್ರೆ ಜಗತ್ತೆಷ್ಟು ಚಂದ, ಶಿಕ್ಷಕರು ಅದ್ಭುತವಾಗಿ ಶಿಕ್ಷಣವನ್ನ ಕೊಟ್ರೆ ಜಗತ್ತೆಷ್ಟು ಚಂದ. ಈ ಜಗತ್ತಿನೊಳಗ ಪ್ರತಿಯೊಬ್ಬರೂ ಅವರವರ ಕರ್ತವ್ಯವನ್ನ ನಿರ್ವಹಿಸಿದರೆ ಅವರು ಸದ್ಗತಿಯನ್ನ ಪಡೀಲಿಕ್ಕೆ ಸಾಧ್ಯ ಇದೆ. ಇದು ಎರಡನೆಯ ಸ್ವಾರಸ್ಯ. ಈ ಜಗತ್ತಿನೊಳಗ ಎಲ್ಲರೂ ಅವರವರ ಕರ್ತವ್ಯವನ್ನ ನಿಭಾಯಿಸಿ ಬಿಟ್ರ ಎಲ್ಲರೂ ಕೂಡ ಸದ್ಗತಿಯನ್ನ ಪಡಿಲಿಕ್ಕೆ ಸಾಧ್ಯ ಇದೆ. ಅದರ ಮೂಲ ಏನು ಅಂತಂದ್ರೆ ಕರ್ತವ್ಯವನ್ನ ನಿಭಾಯಿಸೋದೇ ಮೂಲ.
ಈ ಜಗತ್ತಿನೊಳಗ ನಿಜವಾದ ಮೂಲ ಏನು ಅಂದ್ರ ಕರ್ತವ್ಯವನ್ನ ನಿಭಾಯಿಸೋದು. ನಾವೆಲ್ಲರೂ ಕರ್ತವ್ಯವನ್ನ ನಿಭಾಯಿಸ್ತೀವಿ. ಎಂತ ನಮ್ಮ ಕರ್ತವ್ಯಗಳು ಬ್ಯಾರೆವು, ನಾವು ನಿಭಾಯಿಸುವ ಕರ್ತವ್ಯಗಳು ಬ್ಯಾರೆ. ಒಂದಿಷ್ಟು ಕೊಟ್ಟನಂದ್ರ ಜೇಬೊಳಗ ಹಾಕೊಂಡೇ ನಮ್ಮ ಕರ್ತವ್ಯ ನಿರ್ವಹಣೆ ಆಗ್ತಾವ, ಬಿಟ್ರವು ಆಗುದೇ ಇಲ್ಲ. ಜೇಬಿಗೆ ಬಿದ್ದ ಮ್ಯಾಗನ ನಮ್ಮ ಕರ್ತವ್ಯ ಮುಂದೆ ಹೋಗ್ತಾವಿಲ್ಲ ಅಂದ್ರೆ ಹೋಗೋದೇ ಇಲ್ಲ. ಒಂದು ದಿನ ಏನಾಯ್ತು, ಈ ಹಳಿ ಕಸಬರಿಗೆ ನೋಡಿ ಹೊಸ ಕಸಬರಿಗೆ ನಗಾಕತ್ತಿತ್ತು. ಹಳಿ ಕಸಬರಿಗಿನ ಮೂಲ್ಯಾಗ ಹೋಗ್ತಿದ್ರಲ್ಲ, ಅದನ್ನು ನೋಡಿ ಹೊಸ ಕಸಬರಿಗೆ ನಗಾಕತ್ತಿತ್ತು. ಅದು ಹಳಿ ಕಸಬರಿಗೆ ಅಂತೂ ಹುಚ್ಚ, ಎಷ್ಟು ನಗತಿ ನಗು, ಒಂದು ದಿನ ನಿನ್ನು ನನ್ನಲ್ಲೇ ಒಗಿತಾರ ಅಂತ ಹಳಿ ಕಸಬರಿಗೆ. ಎಷ್ಟು ನಗತಿ ನಗು ಇವತ್ತ, ಮುಂದೆ ನಿಂದೆಲ್ಲ ಬಳಸಿ ಹೋದ ಮ್ಯಾಗ, ನಿಂದೆಲ್ಲ ಮುಪ್ಪ ಬಂದ ಮ್ಯಾಗ ನಿನ್ನನ್ನು ಇಲ್ಲಿ ಒಳಗ ನನ್ಗೆ ಹೆಂಗ ಒಗದಾರಲ್ಲ ಹಂಗ ಒಗಿತಾರ ಅಂತ ಅನ್ನಕತ್ತಿತ್ತದು ಕಸಬರಿಗೆ. ನಿಜವಾದ ಕರ್ತವ್ಯ ಏನು ಹಾಗಿದ್ದರೆ ಮನುಷ್ಯನ ಏನು ನಿಜವಾದ ಕರ್ತವ್ಯ ಅಂದ್ರ ಆನಂದವಾಗಿರುವುದೇ ನಿಜವಾದ ಕರ್ತವ್ಯ ಅಂತಾರ ಋಷಿಗಳು. ಈ ಮನಸ್ಸಿನೊಳಗ ಪ್ರೇಮ ತುಂಬಿಸಿಕೊಳ್ಳುವುದೇ ನಿಜವಾದ ಕರ್ತವ್ಯ ಅಂತಾರ ಋಷಿಗಳು. ನೋಡ್ರಿ, ಬಾಲ್ಯದಲ್ಲಿ ಮುಗ್ಧತೆಯನ್ನ ಕೊಟ್ಟಿದ್ದು ಯಾರು? ಯೌವನದಲ್ಲಿ ಒಂದಿಷ್ಟು ಆಸೆಗಳನ್ನ ಇಟ್ಟಿದ್ದು ಯಾರು? ಮುಪ್ಪ ವ್ಯವಸ್ಥೆಯಲ್ಲಿ ಎಲ್ಲಾ ಬಿಟ್ಟು ದೇವನ ಪ್ರಾರ್ಥನೆಗೆ ಹೋಗಿ ನನ್ನ ಮ್ಯಾಗ ಕರ್ಕೋಪ ಅನ್ನೋ ಮಾತುಗಳು ಆಡಿದ್ದು, ಇವೆಲ್ಲ ವ್ಯವಸ್ಥೆಗಳು ಯಾರಿಟ್ರು ಅಂದ್ರ ಇದೆಲ್ಲವೂ ಆ ದೇವನಿಟ್ಟಿದ್ದು ಅಂತ ಋಷಿಗಳು ಬರೀತಾರೆ. ನಮ್ಮ ಕರ್ತವ್ಯವನ್ನ ನಾವು ಆನಂದವಾಗಿ ಮಾಡೋದು. ನಿಮಗೆಲ್ಲ ಹೇಳ್ತೇನೆ, ನಿಮಗೇನಾದ್ರೂ ನೋಡಾಕ ಎರಡೂ ಕಣ್ಣು ಕೊಟ್ಟಾನ ದೇವ ಅಂದ್ರ ಪುಣ್ಯ ಮಾಡಿ. ಜಗತ್ತು ಒಳಗ ಮೂರು ಕೋಟಿ ಅರವತ್ತು ಲಕ್ಷ ಜನಕ್ಕ ಕಣ್ಣೇ ಇಲ್ಲ. ನಿಮ್ಗೇನಾದ್ರೂ ಕಾಲ್ಗಳು ಎರಡು ಚಂದ ಕೊಟ್ಟಾನ ಅಂದ್ರ ಪುಣ್ಯ ಮಾಡಿ. ಜಗತ್ತು ಒಳಗ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಜನಗಳಿಗೆ ಕಾಲೇ ಇಲ್ಲ. ನಮಗೇನಾದ್ರೂ ಚಲೋ ಮೂರು ಹೊತ್ತು ಊಟ ದೇವ ಕೊಟ್ಟಾನ ಅಂದ್ರ ಪುಣ್ಯ ಮಾಡೀವಿ. ಜಗತ್ತು ಒಳಗ ಎಂಬತ್ತೆರಡು ಕೋಟಿ ಜನಗಳಿಗೆ ಊಟನೇ ಇಲ್ಲ. ಮತ್ ನಮಗೇನಾದ್ರೂ ಇರಾಕ ಚಲೋ ಸ್ವಂತ ಮನಿ ಕೊಟ್ಟಾನಂದ್ರ ಪುಣ್ಯ ಮಾಡೀವಿ. ಜಗತ್ತು ಒಳಗ ನೂರ ಅರವತ್ತೆರಡು ಕೋಟಿ ಜನಗಳಿಗೆ ಮನಿನೇ ಇಲ್ಲ. ಇದೆಲ್ಲ ನೋಡಿದ್ರೆ ಏನ್ ಅನಿಸ್ತೈತಿ ಅಂದ್ರ ಇರುವುದ್ರೊಳಗನ ತೃಪ್ತಿಯಾಗಿ ಇರೋದು, ಇರುವುದ್ರೊಳಗನೆ ಆನಂದವಾಗಿರೋದು, ಇದೇ ನಿಜವಾದ ಈಶಾವಾಸ್ಯಂ ಇದಂ ಸರ್ವಂದ ಮೂಲ ಅರ್ಥ. ಏನ್ ಐತಲ್ಲ ಅದರೊಳಗ ಆನಂದ ಪಡಬೇಕು. ಒಬ್ಬ ಮನಿ ಕಟ್ಟದ, ಎದಕ್ಕ ಆನಂದ ಬೇಕು ಅಂತ, ಸಂತೃಪ್ತಿ, ಖುಷಿ, ಸಮಾಧಾನ ಸಿಗ್ತೈತೆ ಅಂತ ಮಸ್ತ್ ಮನಿ ಕಟ್ಟದ. ಇವ್ರು ಹೇಳವ್ರು ಕರ್ಕೊಂಬಂದ ಮನಿಗೆ, ಅವ್ರು ಹೇಳವ್ರು ಬಂದ್ರು, ಕಿಟಕಿ ನೋಡಿದ್ರು, ಹುಚ್ಚ ನೀನು ವಾಸ್ತು ಯಾರು ಮಾಡ್ಕೊಟ್ಟಾರ ಅಂದ್ರು. ಕಿಟಕಿ ಇಲ್ಲಿದ್ದೆ ಅಂದ್ರೆ ನಿನಗೆ ಸಮಾಧಾನ ಸಿಗುದಿಲ್ಲ, ಅದನ್ನು ತೆಗೆದು ಈ ಕಡೆ ಹಾಕು.
ಹಿಂಗ್ ಹೋಗಷ್ಟಿಗೆ ಮತ್ತೊಬ್ರು ಬಂದ್ರು, ಬಾಕ್ಲ ನೋಡಿದ್ರು. ಬಾಕ್ಲ ಇಲ್ಲಿದ್ರೆ ನಿಂಗೆ ಸಮಾಧಾನ ಸಿಗ್ತದೆ, ಬಾಕ್ಲಾನ್ ತೆಗಿ ಹಿಂದ್ ಹೋಗಿ ಅಂದ್ರು. ಮಸ್ತ್ ಜಪಾನಿನ ಟಿವಿ ತಂದಿತ್ತು, ಟಿವಿ ನೋಡುದ್ರು. ಟಿವಿ ಇಲ್ಲಿದ್ರೆ ನಿನಗೆ ಸುಖ ಸಿಗಕ್ ಸಾಧ್ಯತೆ, ಟಿವಿ ತೆಗಿ ಮ್ಯಾಗ್ ಕುಂದರ್ಸ್ಕೊಂಡ್ರು. ಹಿಂಗೆಲ್ಲಾ ಹೇಳ್ಕೊಂತ ಹೋಗ್ಬೇಕಾದ್ರ ಅದು ಮನಿ ಅನ್ನಕತ್ತಿತ್ತು, ಏ ಗಂಟು ಬಿದ್ರಪ್ಪ ಚಲೋ ಇವನಿಗೆ ಇವ್ರು, ಮನಿ ಇವ ಕಟ್ಟ್ಯಾನ ಕಟ್ಟ್ಯಾನ ಬರೀ ಇಂಥವ್ರ ಗಂಟು ಬಿದ್ದಿರಿ ಅಂದ. ಮತ್ತೊಬ್ರು ಬಂದ್ರು, ಈ ದಿಕ್ಕೊಳಗ್ ಕುಂತ ಊಟ ಮಾಡೋದು. ಮತ್ತೊಬ್ರು ಬಂದ್ರು, ಈ ದಿಕ್ಕೊಳಗ್ ಕುಂತ ಟಿವಿ ನೋಡು. ಮತ್ತೊಬ್ರು ಬಂದ್ರು, ಹಿಂಗ ಬಾಕ್ಲ ಮುಚ್ಚಬೇಕು. ಮತ್ತೊಬ್ರು ಬಂದ್ರು, ಅದನ್ನ ಹೇಳಿದ್ರು ಇದನ್ನ ಹೇಳಿದ್ರು. ಅದು ಮನಿ ಅಂತೂ ನೀ ನನ್ನ ಕಟ್ಟಿದ್ದು ನೆಮ್ಮದಿಗಲ್ಲ, ಇಂಥ ಮಂದಿನ ಒಳ ಕರ್ಕೊಳಕ ಕಟ್ಟಿ ನೀನು, ನೀ ನನ್ನ ಬದಲು ಮಾಡ್ಕೊಂತ ಹಾದಿ ಕರೆ ನೀ ಹಂಗ ಉಳಿದಲ್ಲ, ಮೊದಲು ನೀ ಬದಲಾಗ ಅಂದ್ರು ಮನಿ ಅದು. ನನ್ನ ಬದಲು ಮಾಡ್ಕೊಂತ ಹೋದಿ, ನೀ ಹಂಗ ಉಳಿದಿ, ನೀ ಬದಲಾಗ ಆಮೇಲೆ ನಾನು ಬದಲು ಮಾಡಕ್ ಬಂತಿ ಅಂತ. ಆನಂದ ಕಿಟಿಗಾಗೈತೆ, ನೆಮ್ಮದಿ ಬಾಕಲ್ದೊಳಗೈತೆ, ನೆಮ್ಮದಿ ಟಿವಿನ ಬದಲು ಮಾಡೋದ್ರೊಳಗೈತೆ. ನೆಮ್ಮದಿ ಇರುವುದು ಎಲ್ಲಿ ಅಂದ್ರ ಒಂದಿಷ್ಟು ಸಣ್ಣ ಮನಸ್ಸಿನೊಳಗೆ ನೆಮ್ಮದಿ ಐತಿ. ಈ ಮನಸ್ಸಿನೊಳಗ ನೆಮ್ಮದಿ ತುಂಬಿಕೊಂಡು ಪ್ರೀತಿಯಿಂದ ಬದುಕಿದರೆ ನಮ್ಮ ಜೀವನ ಸಾರ್ಥಕತೆ ಆಗ್ತದೆ. ಎಷ್ಟೈತಲ್ಲ ಅಷ್ಟೊಳಗ ಅದ್ಭುತವಾಗಿ ಬದುಕುದು. ಹೇಳಿಲ್ಲೇನ್ ಡಿ ವಿ ಜಿ ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನು ಕೇಡುಗಳ ನಡುವೆ. ಕೆಟ್ಟಿರುವುದೇ ಜಗತ್ತಂದ ಮ್ಯಾಗ ಕೆಟ್ಟಿರುವುದೇ, ಊರಂದ ಮ್ಯಾಗ ತಿಪ್ಪಿ ಇರುವುದೇ, ಜಗತ್ತಂದ ಮ್ಯಾಗ ಒಂದಿಷ್ಟು ಕೆಟ್ಟತನ ಇರೋದೆ, ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ಅದಕ್ಕೆ. ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಇರುವ ಭಾಗ್ಯವನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ. ಎಲ್ಲ ಚಂದ ಓದಿವಿ, ಬಸ್ದಾಗ ಬಂದಿರ್ತದದು. ಅದನ್ನು ಓದಿವಿ ಓದಿವಿ ಓದಿವಿ, ಮಗ್ಳು ಯಾರ ಚಲೋ ಸೀರೆ ಹಾಕೊಂಡಿದ್ದಂದ್ರ ನಾನು ಹಾಕೊಂಡ್ರೆ ಚಲೋ ಇತ್ತು ನೋಡ ಅಂದಿವ್ ನಾವು. ಅಲ್ಲೇ ಸ್ಟಿಕ್ಕರ್ ಅಂಟ್ಸಾರ ಅವ್ರು ಚಂದಾಗೆ, ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ ಅಂತ ಬರ್ದಾರ. ಅದನ್ನು ನೋಡಿವಿ. ಮಗ್ಳು ಯಾವ್ದಾರ ಚಲೋ ಸ್ಮಾರ್ಟ್ ಫೋನ್ ಇಟ್ಟಿದ್ನಂದ್ರ ನನ್ನ ಕಡೆನೂ ಅಂತದ್ದಿದ್ರೆ ಚಂದ ಇತ್ತಲ್ಲ ಅಂತ ನಾವು ಬದುಕಿ. ಹಿಂಗ್ ಬದುಕೋದಲ್ಲ. ಏನ್ ಐತಿ ಸೆಲ್ಫ್ ಕಂಟೈನ್ಮೆಂಟ್, ಏನೈತಿ ಅದ್ರ ಒಳಗ ಆತ್ಮತೃಪ್ತಿ, ಏನೈತಿ ಅದ್ರ ಒಳಗ ಆನಂದ, ಏನೈತಿ ಅದ್ರ ಒಳಗ ಖುಷಿನ ಹುಡುಕುವುದೇ ನಿಜವಾದ ಜೀವನ ಅಂತ ಎರಡನೇ ಶ್ಲೋಕದ ವಿವರಣೆಯನ್ನು ಅವ್ರು ಮಾಡ್ತಾರೆ. ಒಂದು ದಾಸಗುಣ ಮಹಾರಾಜರು ಅಂತ ಬರ್ತಾರ, ತಮಗೆಲ್ಲ ಮರಾಠಿ ಗೊತ್ತಿದ್ರೆ ಅವ್ರು ಗೊತ್ತಾಗ್ತದೆ. ದಾಸಗುಣ ಮಹಾರಾಜರು ಮಹಾರಾಜ ಆದ್ರೂ ಕೂಡ ಈ ಸಾಹಿತ್ಯದ ಬಗ್ಗೆ ಬಹಳಷ್ಟು ಒಲವನ್ನು ಅವ್ರು ಇಟ್ಕೊಂಡಿದ್ರು. ಸಾಹಿತ್ಯ ಅಂದ್ರೆ ಬಹಳ ಪ್ರೀತಿ ಅವ್ರಿಗೆ. ಎಷ್ಟು ಪ್ರೀತಿ ಅಂದ್ರೆ ಸಾಹಿತ್ಯವೇ ನನ್ನ ಕರ್ತವ್ಯ ಅಂತ ನಂಬಿದ್ರು. ಈಗ ನೀವು ನೋಡ್ರಿ, ಮಿಲಿಟರಿಗೆ ಹೋಗ್ತಾರಲ್ಲ ಸೈನಿಕರು, ಸೈನಿಕರು ಹೋದಾಗ ಎದುರಾಳಿ ಬಂದ ಅಂದ್ರೆ ಅವನ್ನ ಕೊಲೆ ಮಾಡ್ಬೇಕಾಗ್ತದ. ಮತ್ತ ಅವ್ರು ಕೊಲೆಗಟಕ್ರೆ ಮುಂದೆ ಎದುರಾಳಿ ಬಂದಾಗ ಕೊಲೆ ಮಾಡಬೇಕಾಗ್ತದ. ಅವರು ಕೊಲೆಗಟಕರಲ್ಲ, ಅವರವರ ಕರ್ತವ್ಯವನ್ನ ನಿಭಾಯಿಸ ಅದರ ಒಳಗ ಅವ್ರಿಗೆ ಆತ್ಮತೃಪ್ತಿ ಐತಿ. ದಾಸಗುಣ ಮಹಾರಾಜರು ಹೇಳ್ತಾರ, ನಿನ್ನ ಕರ್ತವ್ಯವನ್ನ ನೀನು ನಿಭಾಯಿಸಿದ್ದೇ ಆದರೆ ನೀನೇ ಸದ್ಯೋನ್ಮುಕ್ತ, ನೀನೇ ದೇವ. ನಿನ್ನ ಕರ್ತವ್ಯವನ್ನ ನೀನು ಮಾಡಬೇಕು. ಒಂದು ದಿನ ದಾಸಗುಣ ಮಹಾರಾಜರಿಗೆ ಈ ಈಶಾವಾಸ್ಯ ಉಪನಿಷತ್ತು ಬಹಳ ತಲೆ ಕೆಡಿಸ್ಬಿಡ್ತದೆ. ಎಲ್ಲಾ ಓದ್ಯಾರ, ದೊಡ್ಡ ದೊಡ್ಡ ಉಪನಿಷತ್ತುಗಳನ್ನ ಓದ್ಯಾರ, ಮೂರು ವೇದಗಳನ್ನ ಮುಗ್ಸ್ಯಾರ. ಈ ಋಗ್ವೇದದೊಳಗ ಬರುವ ಈಶಾವಾಸ್ಯ ಉಪನಿಷತ್ತು ಇನ್ನೇನ್ ಹಿಂಗ ಸಾಣದೈತಿ, ಎರಡ ದಿನದಾಗ ಮುಗಿಸ್ಬಿಡುನ್ ಬಾ ಅಂತ ಓದಾಕ ಕುಂತ ಸಾಹಿತ್ಯ ಪಂಡಿತ ದಾಸಗುಣ ಮಹಾರಾಜರಿಗೆ ಇದು ಬಹಳ ತಲೆ ಕೆಡಿಸ್ಬಿಡ್ತದೆ. ಏನು ಓದಿದ್ರು ಅರ್ಥನೇ ಆಗ್ಲಿಲ್ಲ ಅವ್ರಿಗೆ. ಒಟ್ಟ ಏನಾರ ಐತಿದು, ಹೆಂಗರ ಬರ್ದಾರ ಇವ್ರು ಅಂತ ಅಲ್ಲಿರುವ ಒಬ್ಬ ಗುಡಿಸಲೊಳಗ ಒಬ್ಬ ಸಣ್ಣ ಗುರುದೇವರು ವಾಸ ಮಾಡಿದ್ರು. ಆ ಗುರುದೇವರ ಹತ್ರ ಹೋದ ದಾಸಗುಣ ಮಹಾರಾಜರು ಈ ಉಪನಿಷತ್ತನ್ನ ತಗೊಂಡು ಹೋಗಿ, ಇದ್ರೊಳಗ ಏನೈತ್ರಿ ಗುರುಗಳು ನನಗೆ ಹೇಳ್ರಿ ಅಂದ್ರು. ದಾಸಗುಣ ಮಹಾರಾಜರಿಗೆ ಒಟ ಅರ್ಥನೇ ಆಗಿದ್ದಿಲ್ಲ ಇದು ಉಪನಿಷತ್ತು. ಅವಾಗ ಗುರುದೇವರು ಆಶ್ರಮದವ್ರು ಅಂತಾರ, ಇದ್ರೊಳಗ ಏನೈತೋ ಹುಚ್ಚ, ಇದನ್ನ ನನಗ್ ಕೊಡಬೇಡ, ನಿನ್ನ ಮನ್ಯಾಗ ಏನು ಕೆಲಸ ಮಾಡ್ತಾಳಲ್ಲ ಕೆಲಸದಕ್ಕೆ ಅಕ್ಕಿಗೆ ಹೋಗಿ ಕೊಡು ಅಂದ್ರು. ಇವಾಗ ಗಾಬರಿ ಆದ, ನನಗ ತಿಳಿಲಾರ್ದ ಉಪನಿಷತ್, ನನಗ ಅರ್ಥ ಆಗಲಾರ್ದ ಈಶಾವಾಸ್ಯ ಉಪನಿಷತ್ ಅಲ್ಲಿರುವ ನನ್ನ ಮನೆ ಕೆಲಸದಕ್ಕಿಗೆ ಅರ್ಥ ಆಗಕತ್ತೈತಿ ಅಂತ ಗುರುದೇವ್ರು ಹೇಳ್ಯಾರಲ್ಲ, ಗುರು ಹೇಳ್ಯ ನನ್ ಮ್ಯಾಗ ಮಾಡೇ ಬಿಡ್ತೀನಿ ಬಾ ಅಂತ ಹೋಗಿ ಗುರುದೇವ್ರ ಅವ್ರಿಗೆ ಕೊಟ್ರು. ಅವ್ರ ಗುರುದೇವ್ರ ಅಂತಾರ, ಹಂಗೆ ಕೊಡಬೇಡ, ಉಪನಿಷತ್ತನ್ನ ಹಂಗೆ ಕೊಡಬೇಡ, ಒಂದಿಷ್ಟು ಚಲೋ ಎರಡು ಸಾವಿರ ರೂಪಾಯಿದು ಸೀರೆ ಜೊತೆ ಕೊಡು ಅಂತ. ಯವು ನಿಮ್ಗೆ ಏನಾರ ಸೀರೆ ಜೊತೆ ಕೊಟ್ರೆ ನೀವು ಸೀರೆನ ಹಿಡಿದಿರ ಉಪನಿಷತ್ತು ಒಗದಿರಲ್ಲ ಟೇಬಲ್ನ, ಹಂಗ ಆ ತಾಯಿನೂ ಮಾಡ್ತಾಳ ಅಂತ ದಾಸಗುಣ ಮಹಾರಾಜರು ತಿಳಿದಿದ್ರು. ಇನ್ನೇನು ಸೀರಿ ಚಲೋ ರೇಷ್ಮಿ ಸೀರಿ, ಮೈಸೂರು ಸಿಲ್ಕ್ ಸಾರಿ ಎಲ್ಲಾ ಚಲೋ ತಗೊಂಡು ಉಪನಿಷತ್ತು ಕೆಳಗೆ ತಗೊಂಡು ಮನೆ ಕೆಲಸದಕ್ಕೆ ಕೊಟ್ಟು ದಾಸಗುಣ ಮಹಾರಾಜರಂದ್ರು, ನಾಳೆ ಕೆಲಸ ಮಾಡಬೇಕಾದ್ರ ಇದನ್ನ ಹಾಕೊಂಡು ಬಾ, ಇದನ್ನ ಹಾಕೊಂಡು ಬಂದು ಕೆಲಸ ಮಾಡು ಅಂದ್ರ ನಿನಗ ಏನೈತಿ ನಾನು ನೋಡ್ತೀನಿ ಅಂದ್ರು. ಪಾಪ ನೀವ್ ಹೇಳಿರಲ್ರಿಪ್ಪ ನನ್ನ ಮಾಲಕರೇ ಅಂತ ತಾಯಿ ಸೀರೆಯನ್ನ ಸ್ವೀಕಾರ ಮಾಡಿ ಅದ್ರ ಕೆಳಗಿರೋ ಉಪನಿಷತ್ತನ್ನ ಸ್ವೀಕಾರ ಮಾಡಿ ನಿಮ್ಮಂಗ ಮಾಡ್ಲಿಲ್ಲ. ಉಪನಿಷತ್ತನ್ನ ಟೇಬಲ್ ಮ್ಯಾಗಿಟ್ಟು ಸೀರೆ ಅಷ್ಟೇ ಹಾಕೊಳ್ಳಿಲ್ಲ, ಉಪನಿಷತ್ತನ್ನು ಮನೆಗೆ ತಗೊಂಡು ಹೋಗಿ ಮರುದಿನ ಅದೇ ಸೀರೆ ಹಾಕೊಂಡು ಬಂದು ಬಾಂಡೆ ತಿಕ್ಕಾಕ ಕುಂತ್ಲು ತಾಯಿ. ಹಿಂದಿನ ದಿನ ತಪ್ಲದ ಸೀರೆ ಇತ್ತು, ಅವತ್ತು ರೇಷ್ಮೆ ಸೀರೆ ಇತ್ತು. ಮತ ಮರುದಿನ ತಪ್ಲದ ಸೀರೆನೇ ಹಾಕೊಂಡ್ ಬರ್ತಾಳ ತಾಯಿ. ಆ ಉಪನಿಷತ್ತನ್ನ ಪೂಜೆಯ ಕೊಠಡಿಯಲ್ಲಿ ಇಟ್ಟು ಬಂದು ಹಿಂಗೆ ಒಂದು ದಿನ ತಪ್ಲದ ಸೀರೆ, ಒಂದೇ ದಿನ ಮಾತ್ರ ರೇಷ್ಮೆ ಸೀರೆ ಏನು ಹಾಕೊಂಡ್ ಬಂದಿಂದ್ರಲ್ಲ ದಾಸಗುಣ ಮಹಾರಾಜರು ಹಾಕೊಂಡು, ಮತ ಮರುದಿನ ತಪ್ಪಲದ ಸೀರೆ ಹಾಕೊಂಡ್ ಬಂದು ಹಾಡ್ಕೊಂತಾನೆ ಬಾಂಡೆ ತಿಕ್ತಿತ್ತು. ದಾಸಗುಣ ಮಹಾರಾಜರಿಗೆ ಆಶ್ಚರ್ಯ ಆಗಿದ್ದೇನು ಅಂದ್ರೆ, ನಿನ್ನೆ ತಪ್ಪಲದ ಸೀರೆ ಹಾಕೊಂಡು ಬಂದು ಅದೇ ಆನಂದದಿಂದ ಬಾಂಡೆ ತಿಕ್ಕ, ಇವತ್ತು ಎರಡು ಸಾವಿರ ರೂಪಾಯಿದು ರೇಷ್ಮೆ ಸೀರೆ ಹಾಕೊಂಡು ಬಂದು ಅದೇ ಆನಂದದಿಂದ ಬಾಂಡೆ ತಿಕ್ಕಕತ್ತಾಳ. ಮತ ನಾಳೆ ಅದೇ ತಪ್ಪದ ಸೀರೆ ಹಾಕೊಂಡು ಬಂದು ಅದೇ ಆನಂದದಿಂದ ಬಾಂಡೆ ತಿಕ್ಕಕತ್ತಾಳ. ದಾಸಗುಣ ಮಹಾರಾಜರಿಗೆ ಈಶಾವಾಸ್ಯ ಉಪನಿಷತ್ತಿನ ಸ್ವಾರಸ್ಯ ಅರ್ಥ ಆಗಿ ಬಿಡ್ತದ. ಸೀರೆ ಬದಲಾದ್ರೇನು, ನಮ್ಮ ಒಳವಿರುವ ನಿಷ್ಠೆಯ ಕಾಯಕದ ಆನಂದ ಏನೈತಲ್ಲ ಅದು ಬದಲಾಗಬಾರದು, ಅದೇ ಈಶಾವಾಸ್ಯ ಉಪನಿಷತ್ತು ಅಂತ ದಾಸಗುಣ ಮಹಾರಾಜರು ಹೇಳ್ತಾರ. ಈ ಉಪನಿಷತ್ ಬಹಳ ಅಂದುಕೊಂಡಷ್ಟೇನಲ್ಲ. ಮೊನ್ನೆ ಥಾಮಸ್ ಅವರು ಒಂದು ಅದ್ಭುತವಾದ ಮಾತನ್ನ ಈ ಉಪನಿಷತ್ತು ಕುರಿತು ಹೇಳಿದ್ದಾರೆ. ಅದನ್ನು ಕನ್ನಡಕ್ಕ ಅನುವಾಯಿ ಮೈಸೂರಿನ ಒಬ್ರು ಕವಿಗಳು ಮಾಡಿದ್ದಾರೆ, ನಾನು ಹೆಸರು ಮರೆತೆ. ಎಷ್ಟು ಅದ್ಭುತವಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಅಂದ್ರ, ಕಾಗೆ ಗುಬ್ಬೆಗಳ ಕಥೆಯಲ್ಲ, ಕಾಗೆ ಗುಬ್ಬೆಗಳ ಕಥೆಯಲ್ಲ, ಪುರಾಣದ ಅಂಶವಲ್ಲ, ಚುಟುಕು ನಗುವಿನ ದಾರಿಯಲ್ಲ, ಇದು ಈಶಾವಾಸ್ಯ ಉಪನಿಷತ್ತು ಅಂತ ಫುಲ್ ಸ್ಟಾಪ್ ಇಟ್ಬಿಟ್ರವರಲ್ಲಿ. ಎಷ್ಟು ಅದ್ಭುತವಾಗಿ ಈ ಮಾತನ್ನ ಅವ್ರು ಹೇಳ್ತಾರೆ ಅಂದ್ರೆ, ನೀವು ಇದನ್ನ ತಕ್ಕೊಂತ ಹೋದ್ರಿ ಅಂದ್ರ ಎಷ್ಟು ಸತ್ಯ ನಿಮ್ಗೆ ಅರ್ಥ ಆಗ್ತೈತಿ. ಸಾಧ್ಯ ಆದ್ರ ಒಂದಿಷ್ಟು ಓದ್ರಿ. ನಿಮ್ಗ ತೀರಾ ಕಠಿಣ ಅನುವಾದ ವೇದದ ಸಿಕ್ಕರೆ ಗುರುರಾಜ್ ಕರಗಿಯವರು ಕರಜಗಿಯವರು ಒಬ್ಬ ಸಾಮಾನ್ಯ ಕನ್ನಡ ಮಾತನಾಡಿ ತಿಳ್ಕೊಂಡವನಿಗೂ ಅರ್ಥ ಆಗುವ ಹಾಗೆ ಉಪನಿಷತ್ತನ್ನ ಬರ್ದಾರ. ಬಹಳ ಅದ್ಭುತ ಐತಿ. ನನಗ ನಿಡಸೋಸಿ ಜಗದ್ಗುರು ಮಹಾಸನ್ನಿಧಿಯವರು ಮೂರು ಪ್ರತಿಗಳನ್ನ ಕೊಟ್ರು ಮೊನ್ನೆ ನಾನು ಇದ್ರ ಸಂಬಂಧ ಹೋದಾಗ. ಅವ್ರಂದ್ರು, ನೀವೇನ್ ಹೇಳಕ್ ಚಾಲು ಮಾಡ್ತೀರಿ, ನನಗೊಂದು ಪುಸ್ತಕ ಕೊಡ್ರಿ ಅಂತ ನಿಮ್ ಕಡೆ ಇಬ್ರು ಬರ್ಬೋದು ಅಜ್ಜರಂದ್ರು ಜಗದ್ಗುರು ಮಹಾಸನ್ನಿಧಿಯವರು. ಅದಕ್ಕ ಒಂದು ವೈ ಬ್ಯಾಡ್ರಿ, ಮೂರು ವೈ, ಯಾರು ಕೇಳ್ತಾರ ಅವ್ರಿಗೆ ಎರಡು ಕೊಡ್ರಿ, ನೀವೊಂದು ಇಟ್ಕೋರಿ ಅಂತ ನನ್ನ ಕಡೆ ಮೂರು ಪ್ರತಿಗಳನ್ನ ಕೊಟ್ರು. ಎಷ್ಟು ಅದ್ಭುತ ಈಶಾವಾಸ್ಯ ಉಪನಿಷತ್. ಗಾಂಧೀಜಿಯವರು, ವಲ್ಲಭಾಯಿ ಪಟೇಲ್ ಅವರು, ವಿನೋಬಾ ಅವರು, ಏನೇನು ದೊಡ್ಡ ದೊಡ್ಡ ಫ್ರೀಡಮ್ ಫೈಟರ್ಸ್ ಅದರಲ್ಲ, ಎಲ್ಲರೂ ಈ ಉಪನಿಷತ್ತು ಕುರಿತು ಚರ್ಚೆ ಮಾಡಿದ್ದಾರೆ. ಎಲ್ಲರೂ ಈ ಈಶಾವಾಸ್ಯ ಉಪನಿಷತ್ತು ಕುರಿತು ಚರ್ಚೆ ಮಾಡಿದ್ದಾರೆ. ಕೊನೆಯದಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ರು ಈ ಉಪನಿಷತ್ತು ಕುರಿತು ಹೇಳ್ಯಾರ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ವೇದಗಳೆಲ್ಲ ಮುಂದೊಂದು ದಿನ ಸುಟ್ಟು ಹೋದರೆ, ಧರ್ಮವೆಲ್ಲ ಅಧರ್ಮದ ದಾರಿಗಳು ಹಿಡಿದರೆ, ಎಲ್ಲ ಉಪನಿಷತ್ತುಗಳು ಕಣ್ಮರೆಯಾದರೆ ಈಶಾವಾಸ್ಯ ಉಪನಿಷತ್ತು ಮಾತ್ರ ತಲೆ ಎತ್ತಿ ನಿಂತಿರುತ್ತದೆ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಹೇಳಿದರು. ಅಂತಹ ಅದ್ಭುತವಾದ ಉಪನಿಷತ್ತಿದು. ಈ ಉಪನಿಷತ್ತನ್ನ ಕೇಳೋ ಭಾಗ್ಯ ನಿಮ್ಮದು, ಹೇಳೋ ಭಾಗ್ಯ ನನ್ನದು. ಬರೀ ಇಲ್ಲಿ ನಗುಸ್ಕೊಂತ ಚುಟುಕುಗಳನ್ನ ಹೇಳ್ಕೊಂತ ಈ ಉಪನಿಷತ್ತನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಏನಿದೆ ಅಲ್ಲ ಅದನ್ನೊಳಗ ನಾವು ಹೇಳ್ಬೇಕಾಗ್ತದ. ಮತ್ತು ಪಾಪ ನೀವು ಎಲ್ಲ ತಂಡ್ಯಾಗ ಬರ್ಬೇಕಲ್ಲ.
ನಮ್ಮ ಬಳಗಂತರೂ ದೌಡ ಬರ್ತಾರ ಆ ನಾಳೆ. ಆದ ಕಾರಣ ತಾವೆಲ್ಲ ಆರೂವರೆ ಅಂದ್ರ ಆರೂವರೆಗೆನೆ ಪ್ರಾರಂಭ ಆಗ್ತದೆ. ಸ್ವಲ್ಪ ನಮ್ಮೂರೊಳಗ ಈ ಸಮಯದ ಮಹತ್ವವನ್ನ ಇದ್ರ ಮುಖಾಂತರನಾದ್ರೂ ನಾವು ಸಾರೋಣ. ಆರೂವರೆ ಅಂತಂದ್ರ ಆರು ಇಪ್ಪತ್ತಕ್ಕೆ ನಾವೆಲ್ಲ ಬಂದಿರ್ತೀವಿ. ನಮ್ಮ ಬಳಗ ಚಿಂತನ ಬಳಗೆಲ್ಲ ಅವರು ಐದು ನಲವತ್ತೈದು ಆರು ಗಂಟೆಗೆ ಇಲ್ಲಿ ಇರ್ತಾರೆ. ಎಕ್ಸಾಕ್ಟ್ ಸಿಕ್ಸ್ ಥರ್ಟಿ ಇದು ಪ್ರಾರಂಭ ಆಗ್ತದ. ತಾವೆಲ್ಲ ಇದರ ಸದುಪಯೋಗ ಪಡ್ಕೊಳ್ರಿ. ಈಶಾವಾಸ್ಯ ಉಪನಿಷತ್ತು ಮೂರು ಭಾಗಗಳನ್ನ ಮಾಡೋಣ ನಾವು. ಹದಿನೆಂಟು ಶ್ಲೋಕ ಇರೋದ್ರಿಂದ ಯವ್ವ, ಈಗ ನೀವು ನೋಡ್ರಿ ನಮ್ಮ ಹುಡುಗರು ಏನ್ ಮಾಡ್ತಾವು, ಈ ಸಿನಿಮಾದವ್ರು ಬಹಳ ಶಾಣೆ, ಒಂದೇ ಭಾಗ ಬಿಟ್ರ ರೊಕ್ಕ ಕೂಡುದಿಲ್ ಬಾ ಅಂತ ಪಾರ್ಟ್ ಟೂ ಅಂತ ತೆಗಿತಾರ. ಪಾರ್ಟ್ ಟೂ ತೆಗೆದು ಸಾವಿರದ ಐದ್ನೂರು ಕೋಟಿ ಮಾಡ್ಕೊಂತಾರ. ಪಾರ್ಟ್ ತ್ರೀ ತೆಗೆದು ಮೂರ್ ಸಾವಿರ ಕೋಟಿ ಮಾಡ್ಕೊಂತಾರ. ಒಂದೇ ಸಲ ಪಾರ್ಟ್ ನೋಡ್ದವ ಎರಡನೇದವ ನೋಡಕ ಬೇಕವ, ಸಮಾಧಾನ ಆಗುದಿಲ್ಲ, ಪಾಪ ಊಟ ಹೋಗುದಿಲ್ಲ. ಈ ಚಿತ್ರಗಳ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ಅಂದ್ರೆ ಊಟ ಹೋಗುದಿಲ್ಲ. ಎರಡನೇ ಭಾಗ ನೋಡ್ದವ ಪಾರ್ಟ್ ತ್ರೀ ಅಂತ ಬಿಟ್ರು ಅಂದ್ರೆ ಅವ ಎಷ್ಟೇ ಇರ್ಲಿ, ಅವ ನಮ್ಮ ಏಜ್ದು ಹುಡುಗರು ಅವು ಪಾರ್ಟ್ ತ್ರೀ ನೋಡಕ ಬೇಕು. ಅಲ್ಲಿ ರೊಕ್ಕ ಕೊಟ್ಟು ಸಿನಿಮಾ ನೋಡೋದಲ್ಲ, ಇಲ್ಲಿ ಪ್ರೀತಿ ಕೊಟ್ಟು ಮೂರು ಭಾಗದ ಈಶಾವಾಸ್ಯ ಉಪನಿಷತ್ತನ್ನ ತಾವು ಕೇಳ್ರಿ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ. ನಮ್ಗೆ ಇಪ್ಪತ್ತೆಂಟರಿಂದ ಮತ್ತೆ ನಾನು ಸಿದ್ದೇಶ್ವರ ಅಪ್ಪಾಜಿಯವರದು ನುಡಿನಮನ ಕಾರ್ಯಕ್ರಮಕ್ಕೆ ಐದು ದಿನ ನನ್ನ ಪುಣ್ಯ ಭಾಗ್ಯ ಮೈಸೂರಿನ ಜೆ ಎಸ್ ಎಸ್ ಸಂಸ್ಥೆಯಲ್ಲಿ ಅಲ್ಲಮನ ಸಂವಾದ ಕುರಿತು ಐದು ದಿನ ನಂದೇ ಉಪನ್ಯಾಸ ಇರೋದ್ರಿಂದ ನಾ ಇಪ್ಪತ್ತೇಳಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿವರೆಗೂ ಸಮಾಧಾನ ಇದ್ದಿದ್ದಿಲ್ಲ. ಓದಿದ್ವಿ, ಎಲ್ಲಾರು ಬಂದು ಚರ್ಚೆ ಮಾಡಿದಾಗ, ಸರ್ ಬಂದು ಚರ್ಚೆ ಮಾಡಿದಾಗ ಮೂರು ದಿನ ಇಡುನ್ರಿ ಸರ್ ಇದನ್ನ, ಒಂದು ದಿನಕ್ಕೆ ಎರಡು ಶ್ಲೋಕ. ಯಾಕಂದ್ರೆ ಇದು ಇದು ನಾಲ್ಕು ನಾಲ್ಕು ಐದೈದು ಶ್ಲೋಕ ಹೇಳಕ್ ನಂಗೆ ನಮಗಂತೂ ಆಗುದಿಲ್ರಿಪ್ಪ, ಅದು ಅಷ್ಟು ಅದ್ಭುತ ಐತಿ, ಅದನ್ನ ವಿಶ್ಲೇಷಣೆ ಸುಮ್ಮನೆ ಹೇಳಲಿಕ್ಕೂ ಆಗುದಿಲ್ಲ. ಒಂದು ದಿನಕ್ಕೆ ಎರಡು ಶ್ಲೋಕ ಅಂದ್ರೆ ಮೂರು ದಿನಕ್ಕೆ ಆರು ಶ್ಲೋಕ, ಮೂರು ದಿನಕ್ಕ ಒಂದು ಭಾಗ ಮಾಡ್ಕೊಳ್ಳೋನು. ಮುಂದೊಂದು ನನಗೆ ರಜೆ ಸಿಗ್ತೈತಲ್ಲ, ಒಂದಿಷ್ಟು ಮುಂಚೆನೆ ತಾವೆಲ್ಲ ಖಾಲಿ ಆದ್ಮ್ಯಾಗ ನನಗೊಂದಿಷ್ಟು ರಜೆ ಸಿಕ್ತದ್ಮ್ಯಾಗ ಅವಾಗ ಒಂದಿಷ್ಟು ಮೂರು ದಿನ ಎರಡನೇ ಭಾಗ, ಮತ್ತೊಂದು ದಿನ ಮೂರನೇ ಭಾಗ, ಅವಾಗ ಒಂದಿಷ್ಟು ಮೂರು ಜನ, ಆರು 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 ಶ್ಲೋಕಗಳು ಹದಿನೆಂಟು ಶ್ಲೋಕ ಆಗ್ತದ. ಈ ಉಪನಿಷತ್ತು ಮೂರು ಭಾಗಗಳಾದ್ಮ್ಯಾಗ ಅದು ಕೊನೆಗೊಳ್ಳೋದಂತೂ ಸುಳ್ಳು, ಅದು ನಿಮಗೆ ಅನುಭವಕ್ಕೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದಂತ ತಿಳಿಸಿ ನಲವತ್ತೈದು ನಿಮಿಷ ಮಾತ್ರ ಜಗದ್ಗುರು ಮಹಾಸನ್ನಿಧಿಯವರು ಏನ್ ನಾನು ಮೊನ್ನೆ ಹೋಗಿದ್ದ ಮಠಕ್ಕೆ ಅದಕ್ಕೆ ನಾನು ಹಿಂಗ ಮೊದಲು ಪ್ರಾರಂಭ ಮಾಡಿನಕತ್ತೇನ್ರಿ ಬುದ್ಧಿ, ತಮ್ಮದು ಸಲಹೆ ಏನು ಅಂತ ಕೇಳಿದಾಗ, ಈಗಿನ ಕಾಲದ ಜನಗಳಿಗೆ ತಾಳ್ಮೆ ಇಲ್ಲ ದೇವ್ರು, ತಾಳ್ಮೆ ಅಂತೂ ಇಲ್ಲವ್ರಿ. ಮದುವೆಯಾಗಿ ಒಂದ್ ವರ್ಷಕ್ಕೇನೆ ಡಿವೋರ್ಸ್ ಕೊಡೋ ಮಟ್ಟಕ್ಕೆ ಅವ್ರು ಬಂದ. ಮೊನ್ನೆ ನಾನು ಮ್ಯಾರೇಜ್ ಕಾರ್ಡ್ ನೋಡಕತ್ತಿದ್ದೆ, ಟೈಮ್ಸ್ ಆಫ್ ಇಂಡಿಯಾದೊಳಗೆ ಅದು ಪ್ರಕಟವಾಗಿತ್ತು. ಆ ತಾಯಿಯ ಬೇಡಿಕೆ ಏನು ಅಂದ್ರೆ, ಏನು ಹೆಸರು ಹಾಕ್ಸಾರಲ್ಲ ಗಂಡಂದು ಹೆಂಡತಿದು ಹೆಸರು ಕೆಳಗನೆ ಒಂದಿಷ್ಟು ಆಸ್ತಿ ಎಷ್ಟು ಕೊಡ್ತಾನ ಅಂತ ಹಾಕಿಸ್ಬೇಕಿತ್ತು ಅಂತ ಬೇಡಿಕೆ ಇಟ್ಟಿದ್ರು. ಮತ್ತ ಆ ತಾಯಿಯ ಕೊನೆ ಲಗ್ನ ಪತ್ರಿಕೆ ಒಳಗ ಬೇಡಿಕೆ ಎಷ್ಟು ಅದ್ಭುತ ಇದ್ದು ಅಂದ್ರ, ನನಗ ಗಂಡ ಮಗು ಬೇಕು, ಮತ್ತ ರಾತ್ರಿ ಏಳಕ್ಕ ಧಾರಾವಾಹಿ ಕುಂತ್ನಿ ಅಂದ್ರ ಹನ್ನೆರಡರ ತನಕ ಕುಯ್ ಅನ್ನಂಗಿಲ್ಲ. ಕುಯ್ ಅನ್ನಾರೆ ಪಾಪದ ಹೊಟ್ಟೆ ಹಸಿದು ಸಾಯ್ಬೇಕಾ ಅದು ಇದನ್ನ ಕಟ್ಕೊಂಡು. ಹನ್ನೆರಡರ ತನಕ ಒಟ್ಟ ಮಾತಾಡಂಗಿಲ್ಲ. ಹನ್ನೆರಡು ಆದ್ಮ್ಯಾಗ ನಮ್ಮ ಊಟ ಉಪಚಾರ. ಬೆಳಗ್ಗೆ ಏಳುದು ಆರಕ್ಕಲ್ಲ, ಹನ್ನೆರಡಕ್ಕೆ. ಹನ್ನೆರಡಕ್ಕೆದ್ದು ನಿನ್ನ ಕೆಲಸ ನಿನಗ, ನನ್ನ ಕೆಲಸ ನನಗ. ನಾ ಅಡಿಗೆ ಮಾಡ್ಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳಂಗಿಲ್ಲ. ಹೊರಗೆಲ್ಲರ ಹೋಟೆಲ್ದಾಗ ತಿನ್ಬೇಕು, ಮತ್ತು ಹೋಟೆಲ್ದಾಗ ತಿನ್ಬೇಕು. ರಾತ್ರಿ ಹನ್ನೆರಡಕ್ಕೆ ಮಲ್ಕೊಂಡು ಬೆಳಗ್ಗೆ ಹನ್ನೆರಡಕ್ಕೆ ಹೇಳ್ಬೇಕಂದ್ರೆ ನಿನ್ಯಾಕ್ ಮದುವೆ ಆಗ್ಲಿ ಅಂತ ಇವ ಬರ್ದ ಡಿವೋರ್ಸ್ ಕೊಟ್ಟು ಹೋಗಿದ್ ನಾವ ದೆಹಲಿ ಒಳಗೆ. ಇಂತಹ ಕೆಲಸದೊಳಗೆ ನಾವೆಲ್ಲ ಬರಾಕತ್ತೀವಿ. ಅದಕ್ಕೆ ನಾಳೆ ನಾವೆಲ್ಲರೂ ಆರು ಇಪ್ಪತ್ತೈದಕ್ಕೆ ಇಲ್ಲಿ ಇದ್ದು ಬಿಟ್ರಿ ಅಂದ್ರೆ ನಲವತ್ತೈದು ನಿಮಿಷ ಈ ತಾಳ್ಮೆ ಏನ್ ಹೇಳ್ತೀವಲ್ಲ ಅದನ್ನ ಒಂದಿಷ್ಟು ತಲೆಯಾಗಿಟ್ಕೊಳ್ಳೋ ಪ್ರಯತ್ನ ತಾವು ಮಾಡ್ರಿ. ತಪ್ಪುಗಳಾದವು ಅಂದ್ರ ಹೆಂಗಿದ್ರು ಗೊತ್ತೈತಿ, ನಿಮ್ಮ ಮಗ ಇದ್ದಂಗ ನಾನು, ಅದನ್ನು ಹೊಟ್ಟೆಯಾಗಿ ಸ್ವೀಕಾರ ಮಾಡ್ರಿ ಅಂತ ತಿಳಿಸಿ ಇವತ್ತಿನ ಉಪನಿಷತ್ತನ್ನ ಮುಗಿಸ್ತೀನಿ. ಶರಣು ಶರಣ.